ಮನೆಯಿಂದ ಶಾಲೆಗೆ ಬಂದಂಥ ಮಗುವೆ, ಮನೆಯಿಂದ ಶಾಲೆಗೆ ಬಂದಂಥ ಮಗುವೆ, ಬೆಳಗು ಬೆಳಗು ಕನ್ನಡದ ಪ್ರಭೆ, ಬೆಳಗು ಬೆಳಗು ಕನ್ನಡದ ಪ್ರಭೆ, ಸುಂದರವಾದ ಶಾಲೆ ಸರ್ಕಾರಿ ಶಾಲೆ.
ಇವತ್ತೇನ್ ಮಾಡೋಣ ಅಂದ್ರೆ ಉದ್ದೇಶಿತ ಬರಹ ಅಂತ ಒಂದು ಆಕ್ಟಿವಿಟಿ ಐತದ. ನಿಮ್ ಕೈಯಾಗಿ ನಾ ಪೇಪರ್ ಕೊಟ್ಟಿನಿ, ಆಮೇಲೆ ಕೆಲವೊಂದು ಚಿತ್ರಗಳನ್ನ ತೆಗಿಲಿಕ್ಕೆ ಹೇಳಿದೀನಿ ನಿಮಗೆ. ಹಣ್ಣುಗಳು ಅದಾವ, ಆಮೇಲೆ ತರಕಾರಿಗಳು, ಕೆಲವೊಂದು ವಸ್ತುಗಳ ಚಿತ್ರಗಳು, ಆಮೇಲೆ ಧ್ವಜ ಚಿತ್ರ, ಆಮೇಲೆ ಹೂವಿನ ಚಿತ್ರ ತೆಗಿಯಕ್ ಹೇಳಿದೀನಿ. ಹಾ, ಅವ್ನ್ ತೆಗೆದು ಏನ್ ಮಾಡ್ಬೇಕಂದ್ರ ಬಣ್ಣವನ್ನ ತುಂಬಬೇಕು. ಇದು ಈ ಹಣ್ಣು ದ್ರಾಕ್ಷಿ ಹಣ್ಣು ಐತಂದ್ರ ಯಾವ ಬಣ್ಣ ತುಂಬ್ತೀರಿ? ಮತ್ತೆ ಯಾವ ಬಣ್ಣದಲ್ಲಿ ದ್ರಾಕ್ಷಿ ಹಣ್ಣ? ಸರಿ, ಆ ಬಣ್ಣ ತುಂಬೋದು. ಹೂದಾಗಿ ಹೂ ಚಿತ್ರ ತೆಗೆದ್ರಂದ್ರೆ ಯಾವ ಬಣ್ಣ ತುಂಬ್ತೀರಿ? ಯಾವ್ಯಾವ ತುಂಬ್ತೀರಿ? ಗುಲಾಬಿ. ಹಾ, ಕಮಲು ಬಂತಂದ್ರ ಕಮಲು ಬಂತಂದ್ರ ಯಾವ ಬಣ್ಣ ತುಂಬ್ತೀರಿ? Very good. ತೆಂಗಿನ ಮರದ ಚಿತ್ರ ತೆಗೆದ್ರೆ ಯಾವ ಬಣ್ಣ ತುಂಬ್ತೀರಿ? ಆಮೇಲೆ ಧ್ವಜದ ಬಂತಂದ್ರ ಧ್ವಜ ಚಿತ್ರ ತೆಗೆದ್ರಂದ್ರ? ಯಾಸ್. ಈ ರೀತಿ ನೀವೇನ್ ಮಾಡ್ಬೇಕು, ಚಿತ್ರವನ್ನ ತೆಗೆದು ಏನ್ ಮಾಡ್ಬೇಕು, ಬಣ್ಣವನ್ನ ತುಂಬಬೇಕು. ತೀತು ತುಂಬ್ತೀರಿ? ತೆಗೀರಿ ಎಲ್ಲಾರು ಚಿತ್ರವನ್ನ ತೆಗೆದು ಬಣ್ಣ ತುಂಬಿ. ಎಲ್ಲರೂ ಕೂಡ್ಕೊಂಡು ಬಣ್ಣವನ್ನ ತುಂಬಬೇಕು. ಇಬ್ರಿಬ್ರು ಸೇರಿ ಒಂದು ಚಿತ್ರವನ್ನ ತೆಗಿಲಿಕ್ಕೆ ಕೊಟ್ಟಿನಿ, ಅದನ್ನ ಎಲ್ಲರೂ ಸೇರಿ ಗುಂಪು ಚ- ಗುಂಪು ಚರ್ಚೆ ಮಾಡಿ ಬಣ್ಣವನ್ನ ತುಂಬಬೇಕು. ಚಿತ್ರವನ್ನ ತೆಗೆದು ಬಣ್ಣವನ್ನ ತುಂಬಬೇಕು. ಯಾರು ಚಂದ ತೆಗಿತೀರಿ ಮತ್ತು ಬಣ್ಣವನ್ನ ಯಾರು ಚಂದ ಬಣ್ಣವನ್ನ ಹಾಕಿ ಚಂದ ತೆಗಿತೀರಲ್ಲ ಅವ್ರಿಗೆ, ಆ ಗುಂಪಿನವರಿಗೆ ಫಸ್ಟ್ ಪ್ರೈಸು ಚಾಕ್ಲೇಟ್ಸ್ ಕೊಡ್ತೀನಿ. ಆ ಗುಂಪಿನವ್ರಿಗೆ ನಿಧಾನವಾಗಿ ತೆಗೀರಿ.
ಎಲ್ಲರೂ ಕೂಡಿಕೊಂಡು ಚಿತ್ರ ತೆಗೆದು ಬಣ್ಣ ತುಂಬ್ರಿ.
ಮತ್ ಬಿಟ್ರು ಯಾರು ಮತ್ ಬಿಟ್ರು.
ಎರಡು ಮತ್ತು ಮೂರನೇ ತಗ ತರಗತಿಯವರವರು ಒಂದನೇದವ್ರಿಗೂ ಹೆಲ್ಪ್ ಮಾಡಿರಿ. ಮೂರು ಕ್ಲಾಸ್ನವ್ರು ಕೂಡಿಕೊಂಡು ಚಿತ್ರವನ್ನು ತೆಗೆದು ಬಣ್ಣವನ್ನು ತುಂಬಬೇಕು. ರಿಹಾನ, ನೀ ಯಾವ ಚಿತ್ರ ತೆಗೆದು ತೆಗೆತಿ? ಯಾವ ಚಿತ್ರ ಅದು ನೋಡು.
ಗಿಡ.
ಯಾವ ಗಿಡ ಅದು?
ತೆಂಗಿನ
ತೆಂಗಿನ ಮರ. ಹಾಂ, ಚಂದ ಐತೆ. ಅಲ್ಫಿಯಾ, ನಿಂದ ಯಾವ ಚಿತ್ರ ಅದು?
ಧ್ವಜ.
ಧ್ವಜ, ರಾಷ್ಟ್ರಧ್ವಜ. ಎಷ್ಟು ಬಣ್ಣಗಳದಾವ ರಾಷ್ಟ್ರಧ್ವಜದಲ್ಲಿ?
ಮೂರು.
ಯಾವ ಯಾವ ಬಣ್ಣಗಳು?
ಕೇಸರಿ, ಬಿಳಿ, ಹಸಿರು.
Very good. ನಡುವೆ ಯಾವ ಚಕ್ರ ಅದು?
ಅಶೋಕ ಚಕ್ರ.
ಅಶೋಕ ಚಕ್ರ. ಅಶೋಕ ಚಕ್ರ ಯಾವ ಬಣ್ಣದ್ದಾಗಿದೆ?
ನೀಲಿ.
ನೀಲಿ. Very good. ಆಮೇಲೆ ಎಷ್ಟು ಗೆರೆಗಳಿಂದ ಕೂಡಿದೆ ಅದು?
ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು. Very good. ತೆಗೆಪಿ. ರೇಣುಕಾ, ನೀವು ಯಾವ ಚಿತ್ರ ತೆಗ್ದಿ?
ಮಾವಿನ ಹಣ್ಣು.
ಮಾವಿನ ಹಣ್ಣು. ಮಾವಿನ ಹಣ್ಣು ಯಾವ ಬಣ್ಣದಿರ್ತೈತಿ?
ಹಳಿದು.
ಹಳದಿ. ಹಾಂ, ಎಸ್. ಮತ್ತೆ ಹಳದಿ, ಹಸಿರು.
ಹಸಿರು.
ಹಾಂ, ಹಸಿ ಮಾವಿನಕಾಯಿ ಇರ್ತೈತಿ. ಮತ್ತೆ ಕೇಸರಿ ಬಣ್ಣದ್ದಿರುತ್ತಲ್ಲ? ಎಸ್. ಆ ಮಾವಿನ ಹಣ್ಣಿಕಾಯಿಗೆ ಏನಂತೀವಿ ನಾವು ಇಂಗ್ಲೀಷ್ನಲ್ಲಿ? ಮಾವಿನ ಹಣ್ಣಿಗೆ
ಆರೆಂಜ್.
ಆರೆಂಜ್. ಅದು ಕಿತ್ತಳೆ ಹಣ್ಣು. ಮಾವಿನ ಹಣ್ಣಿಗೆ ಏನಂತೀವಿ?
Orange mango.
Mango. Very good. Yes. ನೀವು ಯಾವ ಚಿತ್ರ ತೆಗೆದಿರಪ್ಪಿ?
ಕಮಲು.
ನೀ ಅವಿ ಲಾವಣ್ಯ, ನೀ ಯಾವ ಚಿತ್ರ ತೆಗೆ?
ಸೇಬು ಹಣ್ಣು.
ಸೇಬು ಹಣ್ಣು. ಅದಕ್ಕೆ ಇಂಗ್ಲೀಷ್ದಾಗ ಏನಂತೀವಿ ನಾವು?
ಆಪಲ್.
ಆ್ಯಪಲ್. ಯಾವ ಬಣ್ಣದಾಗಿರ್ತೈತೆ ಅದು?
ಕೆಂಪು.
ಕೆಂಪು. Very good. Sahana, ನೀವು ಯಾವ ತೆಗೆತೀರಿ ಚಿತ್ರಪ್ಪಿ?
ಹೂವು.
ಹೂ. Very good. Shreya, ನೀನು? ಯಾ ಕಮಲ ಯಾವ ಬಣ್ಣದ್ದಾಗಿದೆ?
ಕಮಲು. ಕಂ ಕೆಂಪು.
ಯಾವ ಬಣ್ಣದ್ದು?
ಕೆಂಪು.
ಆಮೇಲೆ ಅದು ಕಮಲಕ್ಕೆ ನಾವು ಇಂಗ್ಲೀಷ್ನಲ್ಲಿ ಏನಂತ ಕರಿತೀವಿ?
ಲೋಟಸ್.
ಲೋಟಸ್. Very good. ಹಾಂ, ಅವಿ ನೀವೇಂತ ಏನು ತೆಗಿತೀರಿ? ಯಾವ ಚಿತ್ರ ಅದು? ಅರ್ಪ ಮನೆ.
ಮನೆ.
ಮನೆ ಚಿತ್ರ ತೆಗಿತೀರಿ, ಚಂದಾಗೈತೆ, ಮಸ್ತ್, ಸೂಪರ್. ಹಾಂ, ಬಣ್ಣವನ್ನು ತುಂಬ್ರಿ. ಮನೆಗೆ ನಾವು ಇಂಗ್ಲೀಷ್ನಲ್ಲಿ ಏನಂತ ಕರಿತೀವಿ? ಇಂಗ್ಲೀಷ್ನಲ್ಲಿ ಏನಂತ ಕರಿತೀವಿ? ಏನಂತ ಕರಿತೀವಿ ಮನೆಗೆ ನಾವು ಇಂಗ್ಲೀಷ್ನಲ್ಲಿ? ಹೋಮ್ ಅಥವಾ ಹೌಸ್. ಎಸ್. ಲಕ್ಷ್ಮಿ, ನೀ ಏನು ತೆಗಿತಿ?
ಹೂವು.
ಹೂ. ವೆರಿ ಗುಡ್. ತೆಗಿ ಚಂದಾಗಿ, ಸೂಪರ್.
ನಿಧಾನವಾಗಿ ತೆಗೀರಿ, ಎಲ್ಲರೂ ಚಂದಂಗೆ ತೆಗೀರಪ್ಪಿ. ಫಸ್ಟ್ ಪ್ರೈಸ್ ಬರ್ತಂದ್ರೆ ಬಾ ಫಾಸ್ಟ್ ಮಾಡಬೇಡ್ರಿ, ನಿಧಾನವಾಗಿ ನೀಟಾಗಬೇಕು, ಚಂದ ಆಗಬೇಕು.